ಆಂಜನೇಯ ದೇವಸ್ಥಾನ ಅಭಿವೃದ್ಧಿ ಸಮಿತಿ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಲಾಯಿತು. ದಾವಣಗೆರೆ ಜಿಲ್ಲೆಯ ಜಗಳೂರು ತಾಲೂಕಿನ ಸಂತೆಮುದ್ದಾಪುರ ಗ್ರಾಮದ ಬಳಿ ಇರುವ ಐತಿಹಾಸಿಕ ಬೇಡಿ ಆಂಜನೇಯ ದೇವಸ್ಥಾನ ನಮ್ಮ ಪರಂಪರೆ ಪ್ರತೀಕ. ಈ ದೇವಸ್ಥಾನದ ಅಸ್ಮಿತೆಯನ್ನು ಉಳಿಸಿ ಜೀರ್ಣೋದ್ಧಾರ ಮತ್ತು ಅಭಿವೃದ್ಧಿಗೆ ಸಂಕಲ್ಪ ಮಾಡೋಣ ಎಂದು ಮಾಜಿ ಶಾಸಕ ಎಚ್ ಪಿ ರಾಜೇಶ್ ಕರೆ ನೀಡಿದ್ದಾರೆ. ಶನಿವಾರ ಪಟ್ಟಣದ ಪತ್ರಿಕಾ ಭವನದಲ್ಲಿ ಬೇಡಿ ಆಂಜನೇಯ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕ ಎಚ್ ಪಿ ರಾಜೇಶ್ ಕರೆ ನೀಡಿದರು. ಇದೇ ವೇಳೆ ಮಾತನಾಡಿದ ಅವರು, ತಾಲೂಕಿನಲ್ಲಿ ಚಾಲುಕ್ಯರ, ಚೋಳ ಸೇರಿದಂತೆ ರಾಜ ಮನೆತನಗಳ ಆಳ್ವಿಕೆ ಅವಧಿಯಲ್ಲಿ ನಿರ್ಮಿಸಿದ ಐತಿಹಾಸಿಕವಾದ ಹಲವಾರು ದೇವಸ್ಥಾನಗಳು, ಪುಷ್ಕರಣಿ ಮರಡಿಗಳು ಪಾಳು ಬಿದ್ದಿವೆ. ಅವುಗಳನ್ನು ಜೀರ್ಣೋದ್ಧಾರಗೊಳಿಸಬೇಕಿದೆ. ಸಂತೆ ಮುದ್ದಾಪುರದ ನೆರೆಮುಖದ ಆಂಜನೇಯ ಮೂರ್ತಿಯ ದೇವಸ್ಥಾನದಲ್ಲಿ ನಡೆಯುವ ಹನುಮ ಮಹೋತ್ಸವ ಮಾಲಾಧಾರಿಗಳ ಕಾರ್ಯಕ್ರಮವನ್ನು ಪಕ್ಷಾತೀತ ಜಾತ್ಯತೀತವಾಗಿ ನಡೆಸಲು ಕೈ ಜೋಡಿಸಬೇಕು ಹಾಗೂ ಕಾರ್ಯಕ್ರಮದ ಅಧ್ಯಕ್ಷತೆಯ ದಿವ್ಯ ಸಾನ್ನಿಧ್ಯವನ್ನು ರಾಜನಹಳ್ಳಿ ವಾಲ್ಮೀಕಿ ಪೀಠದ ಪ್ರಸನ್ನಾನಂದಪುರ ಸ್ವಾಮೀಜಿ ವಹಿಸಲಿದ್ದಾರೆ. ತಾಲೂಕಿನ ಹೋಬಳಿ ಮಠದ ಪ್ರತಿ ಗ್ರಾಮಗಳಿಂದ ಕನಿಷ್ಠ ಐದು ಜನ ಹನುಮ ಮಾಲೆ ಧರಿಸಿ ನಂತರ ಮಾರ್ಚ್ ಹನ್ನೊಂದರಂದು ಪಟ್ಟಣದ ಅಂಬೇಡ್ಕರ್ ವೃತ್ತದಿಂದ ದೊಡ್ಡ ಮಾರಮ್ಮ ದೇವಸ್ಥಾನದವರೆಗೆ ಬೃಹತ್ ಶೋಭಾಯಾತ್ರೆಯಲ್ಲಿ ಅಧಿಕ ಸಂಖ್ಯೆಯಲ್ಲಿ ಭಕ್ತ ಸಮೂಹ ಆಗಮಿಸಬೇಕು ಎಂದು ಮನವಿ ಮಾಡಿದರು.
ಹನ್ನೊಂದು ದಿನದವರೆಗೂ ನಾವು ಮಾಲೆ ಹಾಕ್ತಕ್ಕಂಥ ಒಂದು ಸಂಪ್ರದಾಯವನ್ನು ಬೇಡಿ ಆಂಜನೇಯ ಸ್ವಾಮಿ ಒಂದು ಸಮಿತಿಯವರು ಮಾಡಿರ್ತಕ್ಕಂಥ ನಿಯಮ. ಹಾಗಾಗಿ ನಾವು ಮೂರು ದಿನ ಹಾಕ್ಬೋದು, ಐದು ದಿನ ಹಾಕ್ಬೋದು, ಒಂಬತ್ತು ದಿನ ಹಾಕ್ಬೋದು, ಮತ್ತು ಹನ್ನೊಂದು ದಿನ, ಹತ್ತು ದಿನ ಹಾಕ್ಬೋದು, ಹಿಂಗಿರುತ್ತದೆ. ಇದಕ್ಕೆ ನಾವು ಆ, ಆ ರೀತಿ ಒತ್ತನ್ನು ಕೊಡ್ತೀವಿ. ಎಲ್ಲ ಗ್ರಾಮ ಈ ಸರಿ ನಾವು ಲಾ ಕಳೆದ ಬಾರಿ ಕೆಲವೇ ಕೆಲವು ಗ್ರಾಮಗಳು ಇದಾಗಿತ್ತು, ಏನು ಬಂದಿದ್ರು ಜನ. ಈ ಸರಿ ನಾವು ಆದಷ್ಟು ಎಲ್ಲ ಗ್ರಾಮಗಳಲ್ಲೂ ಕನಿಷ್ಠ ಒಂದು ಐದು ಜನ ಮಾಲಾಧಾರಿಗಳನ್ನು ಹಾಕಿ ಹಾಕಲಿ ಅಂತ ನಾವು ನಿರೀಕ್ಷೆ ಮಾಡಿದ್ವಿ. ಮತ್ತು ಅದಕ್ಕೆ ತಕ್ಕಂತೆ ನಾವು ಪ್ರಚಾರವನ್ನು ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ವಿ. ಹಾಗಾಗಿ ಇದಕ್ಕೆಲ್ಲ ಒಂದು ಸಹಕಾರವನ್ನು ಎಲ್ಲ ಪತ್ರಿಕೆಯಲ್ಲಿ ಈ ವಿಶೇಷವಾಗಿರ್ತಕ್ಕಂಥ ಒಂದು ಸಂಜೀವ ಮೂರ್ತಿ ಮತ್ತು ಬೇಡಿ ಆಂಜನೇಯ ಅಂತ ನಾವು ಕರಿತೀವಿ, ಅದನ್ನಂತ ತಾವು ಪ್ರಚಾರ ಮಾಡಿ. ಯಾಕಂದರೆ ವಿಶೇಷವಾಗಿ ನಮ್ಮ ತಾಲೂಕಿನಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಬೇರೆ ಎಲ್ಲಿಯೂ ಇಲ್ಲ, ನಮ್ಮ ತಾಲೂಕಂತೂ ಎಲ್ಲಿಯೂ ಇಲ್ಲ. ಬೇರೆ ಬೇರೆ ಕಡೆ ಎಲ್ಲೋ ಅಪರೂಪದಲ್ಲಿ ವಿರಳವಾಗಿ ಎಲ್ಲೋ ಆ ಕಡೆ ಉತ್ತರ ಭಾರತದಲ್ಲಿ ಅಲ್ಲಿ ಇಲ್ಲಿ ನಾವು ಕಾಣ ಕಾಣ್ ಕಂಡು ಬರ್ತಕ್ಕಂಥ ಈ ಒಂದು ಏನು ಏನು ಎಂಥ ಮುಖ ಅಂತೀವಿ ಇದನ್ನು, ಎದುರು ಮುಖ, ಎದುರು ಮುಖ ಇರ್ತಕ್ಕಂಥದ್ದು. ಅದು ಬೇಡಿ ಹಾಕಿರ್ತಕ್ಕಂಥದ್ದು ಆಂಜನೇಯ. ಆಂಜನೇಯ ಬೇಡಿ ಹಾಕೋದಂದ್ರೆ ಭಾಳ ಶಕ್ತಿ ಇರ್ತಕ್ಕಂಥ ಆಂಜನೇಯಗೆ ಹಾಕಿರೋದು, ಶಕ್ತಿ ಇದೆ ಆ ದೇವರಲ್ಲಿ. ಅದಕ್ಕೆ ಯಾರೋ ಬೇಡಿ ಹಾಕಿ ಕೊಟ್ಟಿರ್ತ ಹಾಕಿರ್ತಕ್ಕಂಥದ್ದು. ಅದು ಭಾಳಷ್ಟು ಮಹತ್ವ ಇದೆ. ಅದು ಇನ್ನೂ ನಮ್ಮ ಇದರಲ್ಲಿ ಐತಿಹಾಸಿಕ ನಾವು ಇನ್ನೂ ಸಂಶೋಧನೆ ಮಾಡಿದರೆ ಅಲ್ಲಿನ ಬರಹಗಳಿದಾವೆ. ಅಲ್ಲಿ ಅಲ್ಲೊಂದು ಬಸವಣ್ಣ ದೇವಸ್ಥಾನ ಇದೆ, ಅಲ್ಲಿ ಒಂದು ಚಿಕ್ಕ ಒಂದು ಒಂದು ಮರಡಿ ಅಂತೀವಿ ನಾವು. ಆ ಮರಡಿಯಲ್ಲಿ ಏನಿದೆ ಅಲ್ಲಿ ಭಾಳ ಪುಣ್ಯ ಪೂಜೆ ಮಾಡ್ಬೇಕಂತ ಈ ಸರಿ ನಾವು ಒಂದು ದೊಡ್ಡ ಮಣ್ಣಿನ ರಾಶಿ ಇದೆ. ಆ ರಾಶಿಗೆ ಭಾಳಷ್ಟು ಜನ ನಮ್ಮ ನಿಧಿಗಾರರು ಭಾಳಷ್ಟು ಅದನ್ನ ಪ್ರಯತ್ನ ಮಾಡಿದ್ರು, ತಗೊಂಡು ಯಾವ ನಿಧಿ ಇದೆ ಅಂತ.
ಅದಕ್ಕೆ ಅದಕ್ಕೆ ನಾವು ಈ ವರ್ಷ ಅದಕ್ಕೊಂದು ಸಂಸ್ಕಾರ ಮಾಡ್ತಾ ಇದ್ವಿ. ಆ ಒಂದು ಮಣ್ಣಿನ ಒಂದು ಇದಕ್ಕೆ ಸಂಸ್ಕಾರ ಮಾಡಿ ಅಲ್ಲಿ ದೇವಸ್ಥಾನ ಇರ್ಬೋದು, ಅಲ್ಲೇನೋ ಒಳಗಡೆ ಏನೋ ಇರು ಇದೆ ಅಲ್ಲಿ, ಅದಕ್ಕೆ ಶಕ್ತಿ ಇದೆ. ಆ ಕಾರ್ಯವನ್ನು ನಾವು ಅಲ್ಲಿ ಒಟ್ಟು ಮೂರುವರೆ ಎಕರೆ ಪ್ರದೇಶದಲ್ಲಿ ನಾವು ಒಂದು ಬೇಡಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನ ಆವರಣದಲ್ಲಿ ನಾವೆಲ್ಲ ಪೂಜಾ ಕಾರ್ಯಕ್ರಮಗಳನ್ನು, ಹೋಮಗಳನ್ನು ಮಾಡ್ತಕ್ಕಂಥದ್ದು. ಮತ್ತು ಅತಿಥಿಗಳನ್ನು ನಮ್ಮ ಗುರೂಜಿಗಳು ಒಂದು ಮೂರ್ನಾಲ್ಕು ಜನ ಸ್ವಾಮೀಜಿಯವರು ಬರ್ತಾರೆ. ಅದರಲ್ಲಿ ಈ ಈ ಒಂದು ಈ ಮೂರನೇ ವರ್ಷದ ಒಂದು ಸಭೆಯ ಒಂದು ನೇತೃತ್ವವನ್ನು ವಾಲ್ಮೀಕಿ ಗುರುಪೀಠದ ಪುಣ್ಯಾನಂದ ಸ್ವಾಮೀಜಿಯವರು ಇದು ಮಾಡ್ತಾರೆ.
ಪ್ರಸನ್ನಾನಂದಪುರಿ ಸ್ವಾಮಿಗಳು.
ಅದ್ರ ಜೊತೆಗೆ ನಿರ್ಭಯಾನಂದ ಸ್ವಾಮೀಜಿಯವರು ಸಹ, ನಿರ್ಭಯಾನಂದ ಸ್ವಾಮೀಜಿಯವರು ಅಧ್ಯಕ್ಷರು, ರಾಮಕೃಷ್ಣ ವಿವೇಕಾನಂದ ಆಶ್ರಮ ಗದಗ ಬಿಜಾಪುರ, ಅವರು ಮುಖ್ಯ ಅತಿಥಿಗಳಾಗಿರ್ತಾರೆ. ಇದರ ನೇತೃತ್ವವನ್ನು ಪುಣ್ಯಾನಂದಪುರಿ ವಾಲ್ಮೀಕಿ ಗುರುಪೀಠದವರು ನೇತೃತ್ವ. ಪ್ರತಿ ನಾವು ನಮ್ಮ ಒಂದು ಸಮಿತಿಯವರ ಆಶಯದಂತೆ ಮತ್ತು ವಸ್ತ್ರ ಸಮಿತಿ ಆಶಯದಂತೆ ಪ್ರತಿ ಒಂದು ಒಂದು ವರ್ಷಕ್ಕೆ ನಾವು ಒಬ್ಬ ಧರ್ಮಗುರುಗಳನ್ನು, ಒಬ್ಬ ಒಂದು ಸಮಾಜದ ಧರ್ಮಗುರುಗಳನ್ನು ನಾವು ಅಧ್ಯಕ್ಷನಾಗಿ ಮಾಡಿ ಆ ಸಭೆಯನ್ನು ನಡೆಸ್ತಕ್ಕಂಥ ಒಂದು ಸಂಪ್ರದಾಯವನ್ನು ನಮ್ಮ ಸಮಿತಿಯವರು ಮಾಡಿದೆ. ಆ ಪ್ರಕಾರ ಈ ಸರಿ ನಾವು ವಾಲ್ಮೀಕಿ ಪರಮ ಪೂಜ್ಯರಿಗೆ ಅಧ್ಯಕ್ಷತೆಯನ್ನು ಕೊಟ್ಟು ಅವರ ಆಶೀರ್ವಚನ ಕೇಳ್ತೀವಿ. ಮತ್ತು ಅವರು ನಮ್ಮ ಬಿದರಿಕೆರೆ ಏನು ಗುರುಸಿದ್ದೇಶ್ವರ ಮಠದಲ್ಲಿದೆ, ಮಠ ಇದೆ ನಮ್ಮ, ಆ ಮಠದಲ್ಲೇ ಅವರು ಪೀಠಾಧ್ಯಕ್ಷರಿದ್ದಾರೆ, ಅವರು ಇರ್ತಾರೆ ಅದೇ ಇದಾಗಿ. ಉಳಿದಂಗೆ ನಮ್ಮ ದಕ್ಷಿಣ ಭಾರತದ ದೇವಸ್ಥಾನ ಸಮಿತಿಯ ಏನು ಪ್ರಮುಖರಾಗಿರ್ತಕ್ಕಂಥ ಮನೋಹರ್ ಮಠದಂತ ಅವರು ಒಬ್ಬ ನಮ್ಮ ಮುಖ್ಯ ಅತಿಥಿಯಾಗಿರ್ತಾರೆ.
ದೇವಸ್ಥಾನ ಸಂವರ್ಧನಾ ಸಮಿತಿಯ ಸಂಯೋಜಕರು.
ಇಷ್ಟೇ ಆ ವೇದಿಕೆಯಲ್ಲಿ ಮತ್ತು ನಮ್ಮ ಅಧ್ಯಕ್ಷರು ಆ ವೇದಿಕೆಯಲ್ಲಿ ಇರ್ತಾರೆ. ಇಷ್ಟು ವೇದಿಕೆ ಕಾರ್ಯಕ್ರಮದಲ್ಲಿ ಎಲ್ಲ ಪಕ್ಷದ ಮುಖಂಡರನ್ನು, ಇಲ್ಲಿರ್ತಕ್ಕಂಥ ಏನು ಇವತ್ತು ಶಾಸಕರಿರ್ಬೋದು, ಎಂ ಪಿ ಅವರು ಇರ್ಬೋದು, ಆಮೇಲೆ ಮಂತ್ರಿಗಳು ಇರ್ಬೋದು, ಎಲ್ಲ ಪಕ್ಷದ ಎಲ್ಲ ಸರ್ವ ಧರ್ಮದಲ್ಲಿ ಎಲ್ಲ ಸಮುದಾಯದ ಮುಖಂಡರಿಗೆ ನಾವಲ್ಲಿ ಆಹ್ವಾನ ಮಾಡ್ತೀವಿ. ಸಮಿತಿ ವತಿಯಿಂದ ಅವ್ರಿಗೆ ಆಹ್ವಾನ ಇರ್ತತೆ, ಸನ್ಮಾನ ಇರುತ್ತೆ. ಅಲ್ಲಿ ಕೂತು ಆ ಭಕ್ತಿಯ ಏನು ಹಲ್ವಾಮಾಲ ಏನವತ್ತು ಇದು ಮಾಡಿರ್ತಾರೆ ಅವ್ರದ್ದೆಲ್ಲ ಹಲ್ವಾಮಾಲಧಾರಿಗಳಿಂದ ವಿಸರ್ಜನೆ ಇರ್ತತೆ. ಆಮೇಲೆ ಗುರುಗಳ ಒಂದು ಆಶೀರ್ವಾದ ತಗೊಂಡು ಹೋಗ್ತಕ್ಕಂಥ ಕಾರ್ಯಕ್ರಮ ಹನ್ನೆರಡನೇ ತಾರೀಕು ಇರುತ್ತೆ. ತಾವು ದಯವಿಟ್ಟು ತಾವೆಲ್ಲ ಮಾಧ್ಯಮದ ಸ್ನೇಹಿತರಿದ್ದೀರಿ, ಭಾಳಷ್ಟು ತಾವು ಈ ಒಂದು ಪತ್ರಿಕೆಯಲ್ಲಿ ಒತ್ತು ಕೊಟ್ಟು ಪ್ರಚಾರ ಮಾಡಲಿಕ್ಕೆ ತಮ್ಮೆಲ್ಲರ ಸಹಕಾರ ಇರಲಿ ಅಂತ ಈ ಸಂದರ್ಭ ನಾನಾದರೂ ನಾನು ಭಕ್ತನಾಗಿ, ಆ ಒಂದು ಆಂಜನೇಯ ಸ್ವಾಮಿ ಭಕ್ತನಾಗಿ, ಸಂಜೀವ ಮೂರ್ತಿ ಸ್ವಾಮಿ ಭಕ್ತನಾಗಿ ನಿಮ್ಮಲ್ಲಿ ಮನವಿ.
ಈ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ನವೀನ್ ಕುಮಾರ್, ಬೇಡಿ ಆಂಜನೇಯ ಅಭಿವೃದ್ಧಿ ಸಮಿತಿ ಅಧ್ಯಕ್ಷ ಬಿದರಕೆರೆ ಪ್ರಕಾಶ್, ಸ್ವಾಗತ ಸಮಿತಿ ಅಧ್ಯಕ್ಷ ಬಿದರಕೆರೆ ಬಸವರಾಜ್, ಸದಸ್ಯರಾದ ಡಿವಿ ನಾಗಪ್ಪ, ಪೂಜಾರ್ ಸಿದ್ದಪ್ಪ, ಕೊರಟಕೆರೆ ಧನಂಜಯ, ಕಟಿಗೆಹಳ್ಳಿ ಸೋಮನಗೌಡ, ಕೃಷ್ಣಮೂರ್ತಿ, ಮುರುಗೇಶ್, ಎಎಂ ಮರುಳರಾಧ್ಯ, ದಾಸಪ್ಪ, ಶಿವಕುಮಾರ ಸ್ವಾಮಿ, ಕರಿಬಸಪ್ಪ, ಗುತ್ತಿ ದುರ್ಗಾ, ಸಂತೋಷ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.